ನಾನು ಇವತ್ತು ಹೇಳ್ತಾ ಇದ್ದೀನಿ ದಳದವ್ರಿಗೂ ಅಷ್ಟೇ ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ ನಿಮ್ ಗಳು ನಂಬ್ಕೊಂಡ್ರೆ ನಿಮ್ಗೆ ಭವಿಷ್ಯ ಇಲ್ಲ ನೀವು ಯಾವುದೇ ಲೀಡರ್ ಮಾಡಿಕೊಳ್ಳಿ ನಾನು ಹಿಂದೆ ಹಿಂದೆ ಅದೊಂದು ತರ ಫ್ಯಾಮಿಲಿ ಪಕ್ಷ ಅಲ್ಲ ಅದು ಅದೊಂದು ಕುಟುಂಬ ಅವರೆಲ್ಲ ಗೆದ್ದಿರೋರೆಲ್ಲ ಪಕ್ಷದಿಂದ ಯಾರು ಗೆದ್ದಿಲ್ಲ ಈಗ ಜಿ ಡಿ ದೇವೇಗೌಡ ಗೆದ್ದಿರ್ಬೋದು ಇಲ್ಲಾಂದ್ರೆ ಚಿಕ್ಕನಾಯಕರಲ್ಲಿ ಕ್ಯಾಂಡಿಡೇಟ್ ಇರ್ಬೋದು ಯಾರೇ ಗೆದ್ದಿರ್ಬೋದು ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದಷ್ಟು ಫ್ಯಾಮಿಲಿ ಬಿಟ್ರೆ ಮಿಕ್ಕಿದ್ದು ಯಾರ ಕೂಡ ಇಲ್ಲ ಏನ್ ನನ್ನ ತಮ್ಮನ ಮೇಲೆ ಹಾಕ್ಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು ಏನ್ ಮಾಡಿ ಕೊನೆಗೆ ಏನಿಲ್ಲ ಕಾಂಗ್ರೆಸ್ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು ಅಳಿಯಿಂದ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನೆಲೆಸಿದ್ರು ನಿಲ್ಲಿಸಿದ್ರು ಏನ್ ನಂಗೆ ತಂತ್ರ ಮಾಡ ಗೊತ್ತಿಲ್ವೋ ಆ ನಂಗೆ ತಂತ್ರ ಮಾಡ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿ ಜೆ ಪಿ ಟಿಕೆಟ್ ಎದ್ದವನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶನ್ನ ಮೊಮ್ಮಗನ್ನು ಪಾಪ ತೋಸ್ಬೇಕಂತ ಆಯಿತು ಅದನ್ನೆಲ್ಲ ನೋಡಾಯ್ತು ಯಾವ್ದನ್ನ ದೇವೇಗೌಡರು ಫ್ಯಾಮಿಲಿದು ನೋಟ್ ಇದೆಯಲ್ಲ ನೋಟ ಬಂದು ಕಾಯ್ನೋ ಇದೆಯಲ್ಲ ನೋಡಾಯ್ತು ಹಿಂಗೂ ತಿರ್ಗಾಯ್ತು ಹಿಂಗೂ ತಿರ್ಗಾಯ್ತು ಕಾಯಿನ್ ನೋಡಾಯ್ತು ಜನ ಇನ್ನೆಷ್ಟು ಅಂತ ನೋಡೋರು ಯಾವ ರೀತಿ ನೋಡೋರು ಫೋನಲ್ಲಿ ನೋಡೋರು ನೋಟಲ್ಲಿ ನೋಡೋರು ಪೇಪರ್ ನೋಡೋರು ಎಲ್ಲೆಲ್ಲಿ ನೋಡ್ಬೇಕಾದ್ರೆ ನೋಡಾಯ್ತು ಅವರೆಲ್ಲ ನನಗೇನು ಅವ್ರ ಮೇಲೆ ವೈಯಕ್ತಿಕವಾದ ಏನಿಲ್ಲ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಏನು ಅಂತ ಕುಮಾರಸ್ವಾಮಿ ಮಾತಾಡ್ತಾರೆ ಸಾಕ್ಷಿ ಗುಡ್ಡೆ ಕಲ್ಗುಡ್ಡೆ ಹೊಡೆಸ್ಬಿಟ್ರೆ ಕಲ್ಗುಡ್ಡು ಏನು ಕಲ್ಗುಡ್ಡೆ ಹೊಡೆದ್ಬಿಟ್ರೆ ನಾನು ಯಾವ ಕಲ್ಗುಡ್ಡೆ ಹೊಡೆದ್ಬಿಟ್ಟಿದೆ ಆಗ್ಬಿಟ್ಟು ಈಗೂ ಇದೆಯಲ್ಲ ನನಗೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಹಾಕ್ಸು ನನ್ನ ಮೇಲೆ ಹಾಕ್ಬಿಟ್ಟು ಎಳಿ ಗಲ್ಗಾಕ್ಬಿಟ್ಟು ಯಾರು ಬೇಡ ಅಂತ ಹೇಳ್ತಾರೆ